ಶಶಿಶೇಖರ್, ಇವತ್ತು ಒಂದೇ ದಿನ ಹತ್ತು ಕೋಟಿ ಜನರು ಈ ಒಂದು ಸಂದರ್ಭದಲ್ಲಿ ಹಾಜರಾಗ್ತಾರೆ ಅಥವಾ ಪುಣ್ಯ ಸ್ನಾನದಲ್ಲಿ ಭಾಗಿಯಾಗ್ತಾರೆ ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ಸಾಕಷ್ಟು ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಅದರ ಹೊರತಾಗಿ ಕೂಡ ಇಲ್ಲಿ ಇಂಥ ಒಂದು ದುರ್ಘಟನೆ ಯಾಕಾಯ್ತು, ಹೇಗಾಯ್ತು?
ಒಂದು ಹದಿನಾರನೇ ದಿನ ಇವತ್ತು ಕುಂಭಮೇಳ ಆರಂಭ ಆಗಿ ಒಂದು ದಿನಕ್ಕೆ ಒಂದು ಕೋಟಿಯಷ್ಟು ಜನ ಕುಂಭಮೇಳ ನಡೆಯುವಂತಹ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನವನ್ನು ಮಾಡ್ತಾರೆ. ಇವತ್ತು ಮೌನಿ ಅಮಾವಾಸ್ಯೆ ಪವಿತ್ರವಾದ ದಿನ. ಇವತ್ತು ಸ್ನಾನ ಮಾಡಿದ್ರೆ ಪುಣ್ಯ ಹೆಚ್ಚು ಬರುತ್ತೆ ಅನ್ನುವಂತಹ ನಂಬಿಕೆ ಭಕ್ತರಲ್ಲಿದೆ. ಹಾಗಾಗಿ ನಿನ್ನೆ ರಾತ್ರಿಯಿಂದ ಪುಣ್ಯ ಸ್ನಾನ ಮಾಡೋದಕ್ಕೆ ಕೋಟ್ಯಂತರ ಜನ ತ್ರಿವೇಣಿ ಸಂಗಮದಲ್ಲಿ ಸೇರಿದ್ರು. ನಿನ್ನೆ ರಾತ್ರಿ ಒಂದು ಅಂದಾಜಿನ ಪ್ರಕಾರ ಐದು ಕೋಟಿಯಷ್ಟು ಜನ ತ್ರಿವೇಣಿ ಸಂಗಮದಲ್ಲಿ ಸೇರಿ ಪುಣ್ಯ ಸ್ನಾನವನ್ನು ಮಾಡಬೇಕು ಅಂತ ಬಯಸಿದ್ರು. ಅದಾದ ನಂತರ ಇವತ್ತಿಗೆ ಎಂಟರಿಂದ ಹತ್ತು ಕೋಟಿ ಜನ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡುವ ನಿರೀಕ್ಷೆ ಇತ್ತು. ನಿನ್ನೆ ರಾತ್ರಿಯಿಂದನೇ ಜನ ಸೇರೋದಕ್ಕೆ ಶುರುವಾದರು. ಐದು ಕೋಟಿಯಷ್ಟು ಜನ ಬೆಳಗಿನ ಜಾವ ಐದು ಗಂಟೆ ಸಮಯಕ್ಕೆ ಸರಿಯಾಗಿ ಪುಣ್ಯ ಸ್ನಾನವನ್ನು ಮಾಡಿದ್ರೆ ಶುಭ ಆಗುತ್ತೆ, ಪುಣ್ಯ ಸಿಗುತ್ತೆ ಅನ್ನುವಂತಹ ನಂಬಿಕೆ. ಆ ಕಾರಣದಿಂದಾಗಿ ಪುಷ್ಯ ಮಾಸದ ಕೊನೆಯ ದಿನ ಮತ್ತು ಮಾಘ ಮಾಸದ ಆರಂಭವಾಗುವಂತಹ ಮಧ್ಯೆ ಬರುವಂತಹ ಅಮಾವಾಸ್ಯೆಗೆ ಮೌನಿ ಅಮಾವಾಸ್ಯೆ ಅಂತ ಕರೀತಾರೆ. ಪಿತೃಗಳಿಗೆ ತರ್ಪಣ ಕೊಡುವುದಕ್ಕೆ ಇದು ಪುಣ್ಯವಾದಂತಹ ದಿನ ಅನ್ನುವಂತಹ ನಂಬಿಕೆ ಇದೆ. ದೇಶಾದ್ಯಂತ ನದಿಗಳಲ್ಲಿ ಇವತ್ತು ಪುಣ್ಯ ಸ್ನಾನವನ್ನು ಮಾಡಲಾಗುತ್ತೆ. ಇದೇ ಸಂದರ್ಭದಲ್ಲಿ ಕುಂಭಮೇಳ ಇರೋದ್ರಿಂದ ಕುಂಭಮೇಳದಲ್ಲಿ ಪುಣ್ಯ ಸ್ನಾನ ಮಾಡಿದ್ರೆ ಅದು ಅತ್ಯಂತ ಲಾಭಕರ ಅನ್ನುವಂತಹ ನಂಬಿಕೆ ಇದೆ. ಹಾಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ರು. ನಲವತ್ತೈದು ದಿನಗಳ ಕಾಲ ಕುಂಭಮೇಳ ನಡೆಯುತ್ತೆ. ನಲವತ್ತೈದು ದಿನದಲ್ಲಿ ದಿನಕ್ಕೆ ಒಂದು ಕೋಟಿ ಅಂತಾದರೆ ನಲವತ್ತೈದು ದಿನದಲ್ಲಿ ನಲವತ್ತರಿಂದ ನಲವತ್ತೈದು ಕೋಟಿ ಜನ ಕುಂಭಮೇಳದಲ್ಲಿ ಭಾಗಿಯಾಗಿ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅನ್ನುವಂತಹ ನಿರೀಕ್ಷೆ. ಆದರೆ ನಿನ್ನೆ ಒಂದೇ ದಿನ ಐದು ಕೋಟಿಯಷ್ಟು ಜನ ತ್ರಿವೇಣಿ ಸಂಗಮ ಪ್ರಯಾಗ್ರಾಜದ ಕುಂಭಮೇಳ ನಡೆಯುವಂತಹ ಸ್ಥಳಕ್ಕೆ ಬಂದಿದ್ದಾರೆ. ಇವತ್ತು ಎಂಟರಿಂದ ಹತ್ತು ಕೋಟಿಯಷ್ಟು ಜನ ಆ ಜಾಗದಲ್ಲಿ ಸೇರಿದ್ದಾರೆ. ಅಂದರೆ ದೊಡ್ಡ ಪ್ರಮಾಣದ ಕ್ರೌಡ್, ಕಂಟ್ರೋಲ್ ಮಾಡೋದಕ್ಕೂ ಅಸಾಧ್ಯವಾದಂತಹ ಕ್ರೌಡ್ ಅದು. ಘಟನೆ ನಡೆದಿದ್ದ ಸ್ಥಳ ಇಲ್ಲಿ, ಕಾಲ್ತುಳಿದ ಆಗಿದ್ದಲ್ಲಿ ನಾನೊಂದು ಮ್ಯಾಪ್ನ ಮೂಲಕ ನಿಮಗೆ ವಿವರಿಸುವಂತಹ ಪ್ರಯತ್ನ ಮಾಡ್ತೀನಿ. ಎಲ್ಲರೂ ಕೂಡ ತ್ರಿವೇಣಿ ಸಂಗಮದ ಜಾಗದಲ್ಲಿ ಯಮುನೆ ಮತ್ತು ಗಂಗೆ ಸಂಗಮವಾಗುತ್ತೆ, ಜೊತೆಗೆ ಸರಸ್ವತಿ ನದಿ, ಮೂರು ನದಿಗಳು ಸಂಗಮವಾಗುವಂತಹ ಸ್ಥಳ ತ್ರಿವೇಣಿ ಸಂಗಮ. ಆ ತ್ರಿವೇಣಿ ಸಂಗಮದ ಸ್ಥಳದಲ್ಲಿ ನೀವು ಮ್ಯಾಪನ್ನು ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಮೇಲಿದೆ, ನೀವು ಗಮನಿಸಬಹುದು. ಯಮುನಾ ನದಿ ಯಮುನಾ ನದಿ ಹರಿದುಕೊಂಡು ಬರುತ್ತೆ, ಗಂಗಾ ನದಿ ಈ ಭಾಗದಿಂದ ಹರಿದುಕೊಂಡು ಬರುತ್ತೆ. ಇಲ್ಲಿ ಎರಡೂ ನದಿಗಳ ಸಂಗಮವಾಗುತ್ತೆ. ಎರಡೂ ನದಿಗಳ ಸಂಗಮ ಇದೆ. ತ್ರಿವೇಣಿ ಸಂಗಮ ಹೇಗಾಗುತ್ತೆ ಅಂದರೆ, ಇದೇ ಭಾಗದಲ್ಲಿ ಗುಪ್ತಗಾಮಿನಿಯಾಗಿ ಸರಸ್ವತಿ ನದಿ ಹರಿಯುತ್ತೆ. ಈ ಮೂರೂ ನದಿಗಳು ಇಲ್ಲಿ ಸಂಗಮ ಆಗುತ್ತೆ ಅನ್ನುವಂತಹ, ಸರಸ್ವತಿ ನದಿ ಇಲ್ಲಿ ಹರಿಯುತ್ತೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಹಾಗಾಗಿ ತ್ರಿವೇಣಿ ಸಂಗಮ. ಈ ಭಾಗ ಇದೆಯಲ್ಲ ಸಂಗಮದ ಸ್ಥಳ, ಈ ನದಿ ಗಂಗೆ ಈ ಕಡೆಯಿಂದ ಬರುತ್ತೆ, ಯಮುನಾ ನದಿ ಈ ಕಡೆಯಿಂದ ಬರುತ್ತೆ. ಈ ಭಾಗದಲ್ಲಿ ಎರಡೂ ನದಿಗಳು ಸಂಗಮ ಆಗುತ್ತೆ.
ಈ ಸ್ಥಳದಲ್ಲಿ ಇಲ್ಲಿ ನಿಮ್ಗೆ ಇಲ್ಲೊಂದು ಭಾಗ ಇದೆ, ಸಂಗಮದ ಸ್ಥಳ ಅಂತ ನಾವು ಮಾರ್ಕ್ ಮಾಡಿರುವಂತಹ ಸ್ಥಳದಲ್ಲಿ ಇದನ್ನ ಇಂಗ್ಲಿಷಲ್ಲಿ ನೋಸ್ ಮೂಗಿನ ಆಕಾರದಲ್ಲಿರುವಂತಹ ಭೂಭಾಗ ಅಂತ ಕರೆಯಲಾಗುತ್ತೆ. ಈ ಭಾಗದಲ್ಲಿ ಸಂಗ ಎರಡೂ ನದಿಗಳ ಸಂಗಮ ಆಗೋದು ಈ ಜಾಗದಲ್ಲಿ. ಹಾಗಾಗಿ ಹೆಚ್ಚಿನ ಜನರಿಗೆ ಇಲ್ಲಿ ಬಂದು ಸ್ನಾನ ಮಾಡಬೇಕು, ಇಲ್ಲಿ ಸ್ನಾನ ಮಾಡಿದ್ರೆ ಅತ್ಯಂತ ಹೆಚ್ಚು ಪುಣ್ಯ ಸಿಗುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಎಲ್ಲರೂ ಒಂದೇ ಬಾರಿಗೆ ಕ್ರೌಡ್ ಈ ಕಡೆಗೆ ಮೂವ್ ಆಗೋದಕ್ಕೆ ಶುರುವಾಯಿತು. ನೀವಿಲ್ಲೆಲ್ಲ ಬ್ರಿಡ್ಜ್ಗಳನ್ನು ನೋಡ್ತಿದ್ದೀರಿ, ಈ ಕಡೆಯಿಂದ ಈ ಕಡೆಗೆ ಬರ್ಬೋದು, ಈ ಕಡೆಯಿಂದ ಈ ಕಡೆಗೆ ಬರಬಹುದು. ಹಾಗೆ ಜನ ಒಂದೇ ಬಾರಿಗೆ ಐದು ಕೋಟಿಯಷ್ಟು ದೊಡ್ಡ ಸಂಖ್ಯೆಯ ಜನ ನೂಕುನುಗ್ಗಲಾಗಿ ಈ ಕಡೆಗೆ ಬಂದರೆ ಆಗ ಸಹಜವಾಗಿ ಕ್ರೌಡ್ ಆಗುತ್ತೆ, ಅವರನ್ನು ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ. ಎಲ್ಲರೂ ಒಂದೇ ಬಾರಿಗೆ ಈ ಸ್ಥಳಕ್ಕೆ ಬಂದಾಗ, ಅಂದರೆ ಮೂಗಿನ ಆಕಾರದಲ್ಲಿರುವಂತಹ ಈ ಭಾಗಕ್ಕೆ ಬಂದಾಗ ಒಂದೇ ಬಾರಿಗೆ ನೂಕುನುಗ್ಗಲು ಶುರುವಾಗಿದೆ. ಎಲ್ಲರಿಗೂ ಇದೇ ಸ್ಥಳಕ್ಕೆ ಹೋಗಬೇಕು ಅನ್ನುವಂತಹ ಆತುರ. ಆಮೇಲೆ ಐದು ಗಂಟೆಗೆ ಪುಣ್ಯ ಸ್ನಾನ ಮಾಡಿದ್ರೆ ನಮಗೆ ಪುಣ್ಯ ಜಾಸ್ತಿ ಆಗುತ್ತೆ ಅನ್ನುವಂತಹ ನಂಬಿಕೆ, ಆ ಕಾರಣಕ್ಕಾಗಿ ನೂಕುನುಗ್ಗಲು ಶುರುವಾಗುತ್ತೆ. ಆ ನೂಕು ನುಗ್ಗಲಿನ ಕಾರಣದಿಂದಾಗಿ ಒಬ್ಬರ ಮೇಲೆ ಒಬ್ಬರು ಬೀಳ್ತಾರೆ, ಅವರನ್ನು ತುಳಿಯಲಾಗುತ್ತೆ. ಹಾಗೆ ಹತ್ತಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಸಾವಿನ ಸಂಖ್ಯೆ ಈವರೆಗೂ ಅಂದಾಜಿಗೆ ಸಿಗ್ತಾ ಇಲ್ಲ. ಇತಿ ಈಗಷ್ಟೇ ನರೇಂದ್ರ ಮೋದಿಯವರು ಒಂದು ಟ್ವೀಟನ್ನು ಮಾಡಿದ್ರು, ಮೃತಪಟ್ಟವರಿಗೆ ಸಂತಾಪವನ್ನು ಸೂಚಿಸ್ತೇನೆ ಅಂತ. ಬೆಳಗ್ಗೆ ಹದಿನೈದರಿಂದ ಇಪ್ಪತ್ತು ಜನ ಸತ್ತಿದ್ದಾರೆ ಅನ್ನುವಂತಹ ಮಾಹಿತಿಗಳು ಬಂದವು. ಆಮೇಲೆ ಯಾರೂ ಸತ್ತೇ ಇಲ್ಲ, ಬರೀ ಗಾಯಗಳಾಗಿದೆ ಅನ್ನುವಂತಹ ವರದಿಗಳು ಬಂದವು. ಈಗಷ್ಟೇ ಪ್ರಧಾನಿ ನರೇಂದ್ರ ಮೋದಿಯವರು ಟ್ವೀಟ್ ಮಾಡಿದ್ದಾರೆ, ಮೃತಪಟ್ಟವರಿಗೆ ಸಂತಾಪವನ್ನು ಸೂಚಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಸಾವಿನ ಸಂಖ್ಯೆ ಹತ್ತನ್ನು ದಾಟಿದೆ ಅನ್ನುವಂತಹ ಅಂದಾಜುಗಳಿದ್ದಾವೆ. ನೂರಕ್ಕೂ ಹೆಚ್ಚು ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ. ಐದು ಕೋಟಿಯಷ್ಟು ಜನ ಒಂದು ನಾಲ್ಕು ಸಾವಿರ ಎಕರೆ ಹೆಕ್ಟೇರ್ ವಿಸ್ತಾರ ವಿಸ್ತೀರ್ಣವಾದಂತಹ ಪ್ರದೇಶ. ಒಟ್ಟಾರೆ ಕುಂಭಮೇಳ ಆಯೋಜನೆಯಾಗಿರುವುದು ಹತ್ತು ಸಾವಿರ ಎಕರೆಯ ವಿಸ್ತಾರವಾದಂತಹ ಪ್ರದೇಶದಲ್ಲಿ. ಆ ಜಾಗದಲ್ಲಿ ಒಂದೇ ದಿನ, ಅದು ಈ ಪ್ಲೇಸಿಗೆ ನೋಸ್ನಂತಹ ಸ್ಥಳಕ್ಕೆ, ಪುಟ್ಟ ಜಾಗಕ್ಕೆ ಐದು ಕೋಟಿಯಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಲಕ್ಷ ಜನ ಆ ಭಾಗಕ್ಕೆ ತೆರಳಬೇಕು ಅಂತ ಪ್ರಯತ್ನವನ್ನು ಪಟ್ಟಾಗ ಸಹಜವಾಗಿ ಈ ರೀತಿಯ ಒತ್ತಡ ಸೃಷ್ಟಿಯಾಗುತ್ತೆ. ಆ ಕಾರಣಕ್ಕಾಗಿ ತಳ್ಳಾಟ ಆಗಿದೆ, ನೂಕಾಟ ಆಗಿದೆ, ಜನರನ್ನು ತುಳಿದುಕೊಂಡು ಆ ಜಾಗಕ್ಕೆ ಬರುವಂತಹ ಪ್ರಯತ್ನಗಳಾಗಿದೆ. ಎಲ್ಲ ವ್ಯವಸ್ಥೆಗಳನ್ನು ಯೋಗಿ ಸರ್ಕಾರ ಮಾಡಿಕೊಂಡಿತ್ತು. ಭದ್ರತೆಗಾಗಿ ಐವತ್ತು ಸಾವಿರ ಜನ ನಿಯೋಜನೆಯಾಗಿತ್ತು. ಜೊತೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಿ ಜನರ ಕ್ರೌಡನ್ನು ನಿಯಂತ್ರಣ ಮಾಡೋದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮ್ರಾಗಳನ್ನು ನಿಯೋಜನೆ ಮಾಡಲಾಗಿತ್ತು. ಅಷ್ಟಾದರೂ ಕೂಡ ಕ್ರೌಡ್ ವಿಪರೀತ ಒಂದೇ ಸ್ಥಳದ ಕಡೆಗೆ ನುಗ್ಗಿದ್ರಿಂದಾಗಿ ಈ ಘಟನೆ ನಡೆದಿದೆ. ನಾನು ಗೂಗಲ್ ಮ್ಯಾಪ್ನಲ್ಲಿ ಇಡೀ ಪ್ರದೇಶ ಹೇಗಿದೆ ಅನ್ನೋದನ್ನು ತೋರಿಸ್ತೀನಿ. ನೀವು ಪ್ರಯಾಗರಾಜದ ಮ್ಯಾಪನ್ನು ಈಗ ನಮ್ಮ ಸ್ಕ್ರೀನ್ನಲ್ಲಿ ನೋಡ್ತೀರಿ ನೀವು. ಇದು ಪ್ರಯಾಗರಾಜ, ಉತ್ತರ ಪ್ರದೇಶದಲ್ಲಿರುವಂತಹ ಪ್ರಯಾಗರಾಜ್. ಈ ಭಾಗದಲ್ಲಿ ನದಿಗಳ ಸಂಗಮ ಆಗುತ್ತೆ.
ಈ ಕಡೆಯಿಂದ ಬರುವಂತಹ ನದಿ ಯಮುನಾ ನದಿ, ಇಲ್ಲಿಂದ ಬರುವಂತಹ ನದಿ ಗಂಗಾ ನದಿ. ಈ ಎರಡೂ ನದಿಗಳು ಇಲ್ಲಿ ಸಂಗಮ ಆಗುತ್ತೆ. ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಸರಸ್ವತಿ ನದಿ ಗುಪ್ತಗಾಮಿನಿಯಾಗಿ ಹರಿಯುವಂತಹ ಸ್ಥಳ. ಮೂರು ನದಿಗಳು ಈ ಭಾಗದಲ್ಲಿ ಸಂಗಮ ಆಗುತ್ತೆ. ನಾ ಇದೊಂದು ಸ್ವಲ್ಪ ಝೂಮ್ ಹೋಗ್ತೀನಿ, ಯಾವ ಸ್ಥಳದಲ್ಲಿ ಕಾಲ್ತುಳಿತ ಆಯಿತು ಅಂತ. ಈ ಭಾಗ ಇದೆಯಲ್ಲ, ಮೂರೂ ನದಿಗಳು ಸಂಗಮವಾಗುವಂತಹ ಜಾಗ ತ್ರಿವೇಣಿ ಸಂಗಮ ಅಂತಾರೆ. ಪ್ರಯಾಗರಾಜಕ್ಕೆ ಬರುವಂತಹ ಅಷ್ಟೂ ಜನ ಈ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದರೆ ಮಾತ್ರ ಅದು ಕುಂಭಮೇಳದ ಸ್ನಾನ ಅಂತ ಪರಿಗಣಿಸಲಾಗುತ್ತೆ. ನೀವು ಈ ಕಡೆಯಿಂದ ಯಮುನಾ ನದಿ ಬರುತ್ತೆ, ಈ ಕಡೆಯಿಂದ ಗಂಗೆ ಬರುತ್ತೆ, ಅಲ್ಲಿ ಸ್ನಾನ ಮಾಡ್ತಾರೆ ಅಂದರೆ ಅದು ಕುಂಭಮೇಳದ ಪುಣ್ಯ ಸ್ನಾನ ಆಗೋದಿಲ್ಲ. ಇದೇ ಭಾಗದಲ್ಲಿ ಪುಣ್ಯ ಸ್ನಾನವನ್ನು ಮಾಡಬೇಕು. ತ್ರಿವೇಣಿ ಸಂಗಮ ಈ ಈ ಭಾಗದಲ್ಲಿ ಸ್ನಾನ ಆದರೆ ಪುಣ್ಯ ಸ್ನಾನ. ಒಟ್ಟು ಹನ್ನೆರಡು ಕಿಲೋಮೀಟರ್ ಉದ್ದದ ಪ್ರದೇಶದಲ್ಲಿ ನಲವತ್ತೊಂದು ಸ್ನಾನ ಘಟ್ಟಗಳನ್ನು ಮಾಡಲಾಗಿದೆ. ಕಳೆದ ಎರಡು ಸಾವಿರದ ಈ ಹಿಂದಿನ ಕುಂಭಮೇಳವನ್ನು ಗಮನಿಸಿದ್ರೆ ಎಂಟು ಕಿಲೋಮೀಟರ್ ಇತ್ತು. ಆ ಎಂಟು ಕಿಲೋಮೀಟರ್ ಜಾಗವನ್ನು ಈ ಬಾರಿ ಹನ್ನೆರಡು ಕಿಲೋಮೀಟರ್ಗೆ ವಿಸ್ತೀರ್ಣ ಮಾಡಲಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಧ ಕುಂಭಮೇಳ ಇತ್ತು. ಅರ್ಧ ಕುಂಭಮೇಳ ನಡೆದಂತಹ ಸಂದರ್ಭದಲ್ಲಿ ಎಂಟು ಕಿಲೋಮೀಟರ್ ಘಾಟ್ ಇತ್ತು. ಅದನ್ನು ಈ ಬಾರಿ ಹನ್ನೆರಡು ಕಿಲೋಮೀಟರ್ಗೆ ವಿಸ್ತರಣೆ ಮಾಡಲಾಗಿತ್ತು. ಸಹಜವಾಗಿ ನಿರೀಕ್ಷೆ ಇತ್ತು ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾರೆ ಅಂತ. ಆದರೆ ಈ ಭಾಗಕ್ಕೆ ಹೆಚ್ಚು ಜನ ಒಂದೇ ಬಾರಿಗೆ ಮುಗಿಬಿದ್ದ ಕಾರಣದಿಂದಾಗಿ, ನೂಕುನುಗ್ಗಲಾದ ಕಾರಣದಿಂದಾಗಿ ಕಾಲ್ತುಳಿತ ಆಗಿದೆ. ಹತ್ತರಿಂದ ಇಪ್ಪತ್ತಕ್ಕೂ ಇಪ್ಪತ್ತು ಜನ ಮೃತಪಟ್ಟಿದ್ದಾರೆ ಅನ್ನುವಂತಹ ವರದಿಗಳು ಬರ್ತಾ ಇದ್ದಾವೆ. ಕುಂಭಮೇಳದ ಇತಿಹಾಸವನ್ನು ನೋಡಿದ್ರೆ ನೂರಾರು ಸಾವುಗಳಾದಂತಹ ದಾಖಲೆಗಳಿದ್ದಾವೆ. ಸಾವಿರದ ಒಂಬೈನೂರ ಐವತ್ನಾಲ್ಕು ಕುಂಭಮೇಳದಲ್ಲಿ ಮೊದಲಿಗೆ ಒಂದು ದೊಡ್ಡ ದುರಂತ ಆದಂತಹ ವರ್ಷ ಸಾವಿರದ ಒಂಬೈನೂರ ಐವತ್ನಾಲ್ಕು. ಎಂಟುನೂರಕ್ಕೂ ಹೆಚ್ಚು ಜನ ಆ ಅವತ್ತಿನ ಕುಂಭಮೇಳದಲ್ಲಿ ಬಲಿಯಾಗಿದ್ರು. ಅದು ನಡೆದದ್ದು ಕೂಡ ಇದೇ ಪ್ರಯಾಗರಾಜದಲ್ಲಿ. ಎಂಟುನೂರಕ್ಕೂ ಹೆಚ್ಚು ಜನ ಬಲಿಯಾಗಿದ್ರು. ಹಾಗಾಗಿ ಪ್ರತಿ ಬಾರಿ ಕುಂಭಮೇಳ ನಡೀತಾ ಇದೆ ಅಂದರೆ ಈ ರೀತಿಯ ಘಟನೆಗಳು ಆಗಬಾರದು ಅಂತ ಎಚ್ಚರಿಕೆಯನ್ನು ವಹಿಸಲಾಗುತ್ತೆ. ಸಹಜವಾಗಿ ಈ ಬಾರಿಯೂ ಕೂಡ ಎಚ್ಚರವನ್ನು ವಹಿಸಲಾಗಿತ್ತು. ಒಂದು ಧಾರ್ಮಿಕ ಕಾರ್ಯ ಕಾರ್ಯಕ್ರಮಕ್ಕೆ ಟೆಕ್ನಾಲಜಿ, ಸೈನ್ಸ್ ಎಲ್ಲವನ್ನೂ ಬಳಸಿಕೊಂಡು, ಜೊತೆಗೆ ಪೊಲೀಸ್ ಫೋರ್ಸನ್ನು, ಸಿ ಆರ್ ಪಿ ಎಫ್ ಅನ್ನು ಬಳಸಿಕೊಂಡು ಒಂದು ವ್ಯವಸ್ಥೆಯನ್ನಂತೂ ಮಾಡಿಕೊಳ್ಳಲಾಗಿತ್ತು. ವಿಸ್ತೀರ್ಣವಾದಂಥ ಹತ್ತು ಸಾವಿರ ಎಕರೆಯಷ್ಟು ಪ್ರದೇಶ. ನೀವು ಎಷ್ಟಗಲ ಬರುತ್ತೆ ಇಡೀ ಕುಂಭಮೇಳ ನಡೆಯುವಂತಹ ಜಾಗ ಅಂತ ನೋಡಿದ್ರೆ ವಿಶ್ವದ ಅತಿ ದೊಡ್ಡ ಸ್ಟೇಡಿಯಂ ನರೇಂದ್ರ ಮೋದಿ ಸ್ಟೇಡಿಯಂ ಗುಜರಾತ್ನಲ್ಲಿದೆ. ಅಂತಹ ನೂರ ಅರವತ್ತು ಸ್ಟೇಡಿಯಂಗಳನ್ನು ಹಾಕಿದರೆ ಎಷ್ಟು ವಿಸ್ತೀರ್ಣವಾದ ಜಾಗ ಆಗುತ್ತೋ ಅಷ್ಟು ದೊಡ್ಡ ಪ್ರದೇಶದಲ್ಲಿ ಕುಂಭಮೇಳವನ್ನು ಆಯೋಜನೆ ಮಾಡಲಾಗಿತ್ತು. ಈ ಬಾರಿ ಯಾಕೆ ಮಹಾಕುಂಭಮೇಳಕ್ಕೆ ಇಷ್ಟೊಂದು ಜನ ಅಂದರೆ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರುವಂತಹ ಅತ್ಯಂತ ಪುಣ್ಯವಾದಂತಹ ಕುಂಭಮೇಳ ಅನ್ನುವಂತಹ ಇತಿಹಾಸ. ಹನ್ನೆರಡು ಕುಂಭಮೇಳಗಳು ಕಳೆದು ಬರುವಂತಹ ಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ಮಾತ್ರ ಬರುತ್ತೆ. ಅಂದರೆ ನಮ್ಮ ಜನರೇಷನ್ನಿಗೆ ಮತ್ತು ಒಂದು ನಾಲ್ಕೈದು ಜನರೇಷನ್ಗೆ ಇದು ಒಂದು ಬಾರಿ ನೋಡಲಿಕ್ಕೆ ಸಿಗುವಂತಹ ಕುಂಭಮೇಳ.
Okay
ಹಾಗಾಗಿ ಈ ಬಾರಿಯ ಕುಂಭಮೇಳದಲ್ಲಿ ಭಾಗಿಯಾಗಲೇಬೇಕು ಅನ್ನುವಂತಹ ಬಯಕೆ ಲಕ್ಷಾಂತರ ಕೋಟ್ಯಂತರ ಜನರಿಗಿತ್ತು. ನಲವತ್ತೈದು ಕೋಟಿ ಜನರ ನಿರೀಕ್ಷೆ ಅಂದರೆ ಲೆಕ್ಕ ಹಾಕ್ಬೋದು. ಎರಡು ಸಾವಿರದ ಹದಿಮೂರರ ಕುಂಭಮೇಳದಲ್ಲಿ ಹತ್ತರಿಂದ ಹನ್ನೆರಡು ಕೋಟಿ ಜನ ಬಂದಿದ್ರು. ಈ ಬಾರಿ ಅದು ನಲವತ್ತೈದು ಕೋಟಿ ಆಗುತ್ತೆ ಅಂತಂದರೆ ಈ ದೇಶದ ಜನಸಂಖ್ಯೆ ನೂರ ನಲವತ್ತೈದು ಕೋಟಿ ಆದರೆ ನಲವತ್ತೈದು ಕೋಟಿ ಜನ ಕುಂಭಮೇಳಕ್ಕೆ ಬರ್ತಾ ಬರುವಂತಹ ನಿರೀಕ್ಷೆ. ಈಗಾಗಲೇ ಹದಿನಾಲ್ಕರಿಂದ ಹದಿನೈದು ಕೋಟಿ ಜನ ಕುಂಭಮೇಳದಲ್ಲಿ ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ.
okay
ಇವತ್ತು ಒಂದೇ ದಿನ ಎಂಟರಿಂದ ಹತ್ತು ಕೋಟಿ, ನಿನ್ನೆ ರಾತ್ರಿ ಐದು ಕೋಟಿಯಷ್ಟು ಜನ ಈ ಭಾಗದಲ್ಲಿ ಸ್ನಾನ ಮಾಡಬೇಕು ಅಂತ ಬಂದಾಗ ಸಹಜವಾಗಿ ಕ್ರೌಡ್ ಆಗುತ್ತೆ. ಅದನ್ನು ಮ್ಯಾನೇಜ್ ಮಾಡೋದಕ್ಕಾಗಿಲ್ಲ. ಸಹಜವಾಗಿ ವೈಫಲ್ಯ ಅಂತೂ ಇದ್ದೇ ಇರುತ್ತೆ. ಯಾಕಂದರೆ ಇಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆ ಇದ್ದಾಗ ಅಥವಾ ಕ್ರೌಡನ್ನು ಕಂಟ್ರೋಲ್ ಮಾಡಬೇಕು ಅಥವಾ ಕ್ರೌಡನ್ನು ಡಿಸ್ಪರ್ಸ್ ಮಾಡಬೇಕು, ಬೇರೆ ಕಡೆಗೆ ಮೂವ್ಮೆಂಟ್ ಮಾಡಬೇಕು. ಆ ಪ್ರಯತ್ನಗಳು ಏನಾಯಿತು ಅನ್ನೋದ್ರ ಬಗ್ಗೆ ಇದುವರೆಗೂ ಸ್ಪಷ್ಟವಾದಂತಹ ಮಾಹಿತಿ ಸಿಗ್ತಿಲ್ಲ. ಟ್ವೆಂಟಿ ಫೋರ್ ಅವರ್ ಅಲ್ಲಿ ಪೊಲೀಸ್ ಭದ್ರತೆ ಇತ್ತು, ಸಿ ಆರ್ ಪಿ ಎಫ್ನ ಯೋಧರುಗಳಿದ್ದರು, ಅವರನ್ನು ನಿಯಂತ್ರಣ ಮಾಡುವಂತಹ ಪ್ರಯತ್ನಗಳಾಗ್ತಾ ಇದ್ವು.
okay
ಅಷ್ಟಾದ ನಂತರವೂ ವಿಪರೀತ ಕ್ರೌಡ್ ಒಂದೇ ಭಾಗದಲ್ಲಿ ಬಂದಿದ್ದರಿಂದಾಗಿ ಈ ಘಟನೆ ನಡೆದಿದೆ.
okay okay Shashishekhar
ಮತ್ತೊಂದು ಕುಂಭಮೇಳದ ಮ್ಯಾಪನ್ನು ತೋರಿಸ್ತೀನಿ ನಾನು. ಇದು ಅಫಿಷಿಯಲ್ ಕುಂಭಮೇಳ ಆಯೋಜನೆ ಮಾಡಿರುವಂತಹ ಮ್ಯಾಪ್ ಇದು. ಇಲ್ಲಿ ಯಾವ ಪ್ರದೇಶ ತ್ರಿವೇಣಿ ಸಂಗಮದ ಸ್ಥಳ ಇದೆಯಲ್ಲ, ಈ ಭಾಗದಲ್ಲಿ ಸ್ನಾನ ಮಾಡಲಿಕ್ಕೆ ತುಂಬ ಜನ ಬಂದದ್ದು. ಇಲ್ಲಿ ದೇವಸ್ಥಾನಗಳು ಕೂಡ ಇದ್ದಾವೆ. ಈ ಕುಂಭಮೇಳದ ಜಾಗಕ್ಕೆ ನಡೆಯುವಂತಹ ಪ್ರಮುಖ ಸ್ಥಳ ಇದು ಸಂಗಮದ ಸ್ಥಳ. ನೋಸ್ ಮೂಗಿನ ಆಕಾರದಂತಹ ಭೂಪ್ರದೇಶ, ಇಲ್ಲಿ ಸ್ನಾನ ಮಾಡಬೇಕು ಅಂತ ಇಲ್ಲಿ ದೇವಸ್ಥಾನಗಳು ಇದ್ದಾವೆ. ಹನುಮಾನ್ ಮಂದಿರ ಇದೆ, ಇಲ್ಲೊಂದು ಮನೋಕಾಮೆ ಘರ್ ಅಂತ ಇದೆ. ಅಂದರೆ ಇಲ್ಲಿನ ದೇವಸ್ಥಾನಗಳಲ್ಲಿ ದರ್ಶನ ಪಡೆಯೋದಕ್ಕೆ, ಇಲ್ಲಿ ಬಂದು ಪುಣ್ಯ ಸ್ನಾನ ಮಾಡೋದಕ್ಕೆ ಒಟ್ಟಾರೆ ಒಂದೇ ಬಾರಿಗೆ ಜನ ಸೇರಿದ್ರಿಂದಾಗಿ ಈ ದುರಂತ ನಡೆದಿದೆ.
okay
ಎಷ್ಟು ಸಾವು ಅನ್ನುವಂತಹ ಪ್ರಶ್ನೆ ಬರುತ್ತೆ. ಉತ್ತರ ಪ್ರದೇಶದ ಸರ್ಕಾರ ಇದುವರೆಗೂ ಅಧಿಕೃತ ಸಂಖ್ಯೆ ಎಷ್ಟು ಅನ್ನೋದನ್ನು ಇನ್ನೂ ಸ್ಪಷ್ಟಪಡಿಸಿಲ್ಲ. ಒಂದಷ್ಟು ಜನ ಆಸ್ಪತ್ರೆಗಳಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದಾರೆ.
okay okay thank you Shashishekhar ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.